ಗೋವಿಂದ ಕಾರಜೋಳರಿಗೆ 75ರ ಸಂಭ್ರಮ. ಕರ್ಮಭೂಮಿ ಮುಧೋಳದಲ್ಲಿ ಹುಟ್ಟುಹಬ್ಬ ಆಚರಣೆ. ನಾಡು ಕಂಡ ಸರಳ ಸಜ್ಜನಿಕೆಯ ರಾಜಕಾರಣಿ, ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ, ವಿವಿಧ ಇಲಾಖೆಯ ಸಚಿವರಾಗಿ ಸಮರ್ಥವಾಗಿ ನಿರ್ವಹಿಸಿದ ಸಾರಥಿ ಚಿತ್ರದುರ್ಗದ ಸಂಸದ ಗೋವಿಂದ್ ಕಾರಜೋಳ್. ಗೋವಿಂದ್ ಕಾರಜೋಳರಿಗೆ ಇದೀಗ 75ರ ಹರೆಯ. ಜನವರಿ 25ರಂದು ಗೋವಿಂದ ಕಾರಜೋಳ ಅವರಿಗೆ 75 ವಸಂತಗಳು ತುಂಬಿತು. ಇಂದಿಗೂ 25ರ ನವಯುವಕನಂತೆ ಉತ್ಸಾಹದ ಚಿಲುಮೆಯಾಗಿದ್ದಾರೆ. ಪ್ರಸ್ತುತ ಚಿತ್ರದುರ್ಗದ ಸಂಸದರಾಗಿದ್ದರೂ ಕರ್ಮಭೂಮಿ ಮುಧೋಳದ ನಂಟು ಅವರನ್ನ
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up.
75ನೆಯ ಹುಟ್ಟುಹಬ್ಬವನ್ನ ಮುಧೋಳದಲ್ಲೇ ಆಚರಿಸಿಕೊಂಡ್ರು. ಮಾಲಾಪುರ ಗ್ರಾಮದಲ್ಲಿರುವ ಗೋಶಾಲೆಗೆ ಭೇಟಿ ನೀಡಿ ಗೋಮಾತೆಗೆ ಪೂಜೆ ಸಲ್ಲಿಸಿದ್ರು. ಆಹಾರ ಖಾದ್ಯ ತಿನ್ನಿಸಿ ಖುಷಿಪಟ್ರು. ನಂತರ ವಿವಿಧ ದೇವಸ್ಥಾನಗಳಿಗೆ ತೆರಳಿ ದೇವರ ದರ್ಶನ ಪಡೆದರು. ವಿಶೇಷ ಪೂಜೆಯನ್ನ ಅರ್ಪಿಸಿದ್ರು. ಅಲ್ಲಿಂದ ನೇರವಾಗಿ ಅಂಬೇಡ್ಕರ್ ವಸತಿ ಶಾಲೆಗೆ ತೆರಳಿದ್ರು. ಮಕ್ಕಳಿಂದ ಸಂಭ್ರಮದ ಸ್ವಾಗತ ಸಿಕ್ತು. ಪುಟಾಣಿ ಮಕ್ಕಳೇ ಕಾರಜೋಳ ಅವರಿಗೆ ಹಾರ ಹಾಕಿ ಸನ್ಮಾನಿಸಿದ್ದು ವಿಶೇಷವಾಗಿತ್ತು. ಶಾಲಾ ಮಕ್ಕಳಿಗೆ ಈ ವೇಳೆ ಉಚಿತ ಸಮವಸ್ತ್ರ ವಿತರಣೆಯನ್ನ ಮಾಡಿದ್ರು. ಬಳಿಕ ಸಂಸದರೊಂದಿಗೆ ಗ್ರೂಪ್ ಫೋಟೋ ತೆಗೆಸಿಕೊಂಡು ಮಕ್ಕಳಿಗೆ ಸಿಹಿ ಹಂಚಲಾಯಿತು. ಕಾರಜೋಳ ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟ ಮಕ್ಕಳು ಅಲ್ಲಿಂದ ಬೀಳ್ಕೊಟ್ರು. ಸೈಯದ್ ಸಾಬ್ ದರ್ಗಾಕ್ಕೆ ಭೇಟಿ ನೀಡಿ ಪ್ರಾರ್ಥನೆಯನ್ನ ಮಾಡಿದ್ರು. ದರ್ಗಾ ಆಡಳಿತ ಮಂಡಳಿಯಿಂದ ಕಾರಜೋಳ ಅವರಿಗೆ ಶುಭ ಕೋರಿದ್ರು. ಅಲ್ಲಿಂದ ದಾನಮ್ಮದೇವಿ ಕಲ್ಯಾಣ ಮಂಟಪಕ್ಕೆ ಬಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಕಾರಜೋಳ ದಂಪತಿಗಳಿಗೆ ಸನ್ಮಾನ ನಡೆಯಿತು. ಶ್ಯಾಮ್ ಪ್ರಸಾದ್ ಮುಖರ್ಜಿ, ಭಾರತ್ ಮಾತೆ, ಪಂಡಿತ್ ದೀನ್ ದಯಾಳ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು.
ಅಭಿಮಾನಿಗಳ ಒತ್ತಾಸೆಯ ಮೇರೆಗೆ ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ರು. ಅಭಿಮಾನಿಗಳು ಕಾರ್ಯಕರ್ತರಿಗೆ ಕೇಕ್ ತಿನ್ನಿಸಿದ್ರು. ಹಾರ ತುರಾಯಿ ಬೇಡವೆಂದರೂ ಅಭಿಮಾನಿಗಳ ಖುಷಿಗಾಗಿ ಸ್ವೀಕರಿಸಿದ್ರು. ನೂರಾರು ಜನರು ಸರಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ಕಾರಜೋಳರ ಹುಟ್ಟುಹಬ್ಬದ ನಿಮಿತ್ತ ಕಾರ್ಯಕರ್ತರಿಂದ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ನೂರಾರು ಜನ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದ್ರು. ಅಲ್ಲದೆ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ನಡೆಯಿತು. ಇಡೀ ದಿನ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಗೋವಿಂದ ಕಾರಜೋಳರ ಹುಟ್ಟುಹಬ್ಬ ಕಾರಣವಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು ನೋಡು.
Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.